ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಬೆಳಗಾವಿಯ ಬೆಂಕಿ ರಾಜಕಾರಣಿ ಸಿಎಂ ಸಿದ್ದರಾಮಯ್ಯನವರ ಮಾನಸ ಪುತ್ರ, ಸಿಎಂ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ, ಸಿಎಂ ಸಿದ್ದರಾಮಯ್ಯನವರ ಬಲಗೈ ಬಂಟ, ಜಾರಕಿಹೊಳಿ ಫ್ಯಾಮಿಲಿಯ ಬಹಳ ಬುದ್ಧಿವಂತ ರಾಜಕಾರಣಿ ಕಳೆದ ವಾರ ಬಹಳ ಗರಂ ಆಗಿದ್ರು. ನೇರ ನೇರ ಹೈಕಮಾಂಡ್ಗೆ ತಮ್ಮ ಸಂದೇಶಗಳನ್ನು ರವಾನಿಸ್ತಾ ಇದ್ರು. ಆದರೆ ಈಗ ಸೈಲೆಂಟ್ ಆಗಿದ್ದಾರೆ. ಕಾರಣ ಏನು? ಮಲ್ಲಿಕಾರ್ಜುನ ಖರ್ಗೆ ಅವರು ಗರಂ ಆಗಿದ್ದಕ್ಕ ಅಥವಾ ಡಿ ಕೆ ಶಿವಕುಮಾರ್ ಅವರು ತ್ಯಾಗದ ಮಾತಾಡಿದ್ದಕ್ಕ ಅಥವಾ ಹೈಕಮಾಂಡ್ ಬೆಳಗಾವಿನಲ್ಲಿ ಗಾಂಧಿ ಭಾರತ್ ಕಾರ್ಯಕ್ರಮ ಮಾಡ್ತಾ ಇದೆಯಲ್ಲ ಅದಕ್ಕ, ಅಥವಾ ಇನ್ನೇನಕ್ಕೆ? ಈ ಎಲ್ಲ ವಿಚಾರಗಳನ್ನ ನಾಲ್ಕು ಪ್ರಮುಖವಾದಂತಹ ಪಾಯಿಂಟ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಡ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya channel. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಾನು ಹೇಳಿದ್ನಲ್ಲ ನಾಲ್ಕು ಪಾಯಿಂಟ್ಸ್, ಅದರಲ್ಲಿ last point is very very important. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಜಾರಕಿಹೊಳಿ ಅಂದರೆ, ಸತೀಶ್ ಅಣ್ಣ ಜಾರಕಿಹೊಳಿ ಅಂದರೆ ನಮ್ಮಂಥವ್ರಿಗೆ ಬಹಳ ಇಷ್ಟ. ಕಾರಣ ನಂಬರ್ ಒನ್, ಅವರು ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ನಂಬೋದಿಲ್ಲ, ಆಚರಿಸೋದಿಲ್ಲ. ನಂಬರ್ ಟೂ, ವೆರಿ ಸೈಲೆಂಟ್ ಹಾಗೂ ಯಾವಾಗಲೂ ಮುಗುಳ್ನಗೆಯಿಂದ ಕೂಡಿರ್ತಾರೆ, ಯಾವಾಗಲೂ ಸೈಲೆಂಟ್ ಆಗಿರ್ತಾರೆ. ನಂಬರ್ ತ್ರೀ, ಹಿಡಿದಂಥ ಕೆಲಸವನ್ನ ಸಾಧಿಸದೆ ಬಿಡುವಂಥ ಸಾಧ್ಯತೆಯೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೋರಾಟಗಾರರು. ಯಾವುದೇ ವಿಚಾರ ಆಗಲಿ ನೇರ ನೇರ ನಿರ್ದಿಷ್ಟವಾಗಿ ಯಾರಿಗೆ ತಲುಪಿಸ್ಬೇಕೋ ಅವರಿಗೆ ತಲುಪಿಸುವಂತಾರು.
ಎಲ್ಲವನ್ನೂ ಸಹಿತ ಓಪನ್ ಆಗಿ ಮಾತಾಡೋ ಇಲ್ಲದೆ ಹೋದ್ರೂ ಸಹಿತ ಸೈಲೆಂಟ್ ಆಗಿ ಸಾಧನೆ ಮಾಡೋ ಅಂಥವ್ರು. ಹಾಗಾಗಿ ಬಹಳ ಜನಕ್ಕೆ ಬಹಳ ಇಷ್ಟ ಅವ್ರ ಕಂಡ್ರೆ, ಬಹಳ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆದರೆ ಕಳೆದ ವಾರ ವೈಲೆಂಟ್ ಆಗ್ಬಿಟ್ಟಿದ್ರು. ಹೈಕಮಾಂಡ್ ಮೇಲೆ ವೈಲೆಂಟ್ ಆಗಿದ್ರು ಅಥವಾ ಯಾರ ಮೇಲೆ ವೈಲೆಂಟ್ ಆಗಿದ್ರು ಅಂತ ಗೊತ್ತಿಲ್ಲ. ನೇರ ನೇರ ಪ್ರೆಸ್ ಮೀಟಲ್ಲಿ ಕೆ ಪಿ ಸಿ ಸಿ ಬದಲಾವಣೆ ಆಗಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿದ್ದಂಥ ಡಿ ಕೆ ಶಿವಕುಮಾರ್ ಅವರ ಸ್ಪೀಡ್ ಈಗಿಲ್ಲ, ಮುಂದಕ್ಕೆ ಜನಪ್ರಿಯ ಹಾಗೂ ಮತ ಬ್ಯಾಂಕನ್ನ ಕ್ಯಾಪ್ಚರ್ ಮಾಡುವಂತಹ ಕೆ ಪಿ ಸಿ ಸಿ ಅಧ್ಯಕ್ಷರು ಬೇಕು. ಇದು ನನ್ನ ಉಪಕಾರಕ್ಕಲ್ಲ, ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಇವೆಲ್ಲವನ್ನ ಹೈಕಮಾಂಡ್ ಹೇಳಿದಂತೆ ಕೆ ಪಿ ಸಿ ಸಿ ಬದಲಾವಣೆ ಆಗ್ಲೇಬೇಕು ಅಂತ ಹೇಳ್ತಾ ಇದ್ರು. ಅವ್ರ ಉದ್ದೇಶ ಏನು? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಕ್ಷ ಮೆಜಾರಿಟಿ ಬರಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕು. ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅಂತ ಹೇಳ್ತಾ ಇದ್ರು ನೇರ ನೇರ. ಅವ್ರ ಉದ್ದೇಶ ಏನು? ಕೆ ಪಿ ಸಿ ಸಿ ಅಧ್ಯಕ್ಷತೆಗೆ ಸತೀಶ್ ಅಣ್ಣ ಜಾರಕಿಹೊಳಿ ಅವರನ್ನ ನಿರ್ದೇಶನ ಮಾಡಿ, ಅಂದ್ರೆ ಆ ಸ್ಥಾನವನ್ನು ನನಗೆ ಕೊಡಿ ಅಂತ. ಇದು ಒಂದು ವಾರ ಹದಿನೈದು ದಿನ ಹಾಗೆ ಸರ್ಕ್ಯುಲೇಟ್ ಆಗ್ತಾ ಇತ್ತು ಸತೀಶ್ ಅಣ್ಣ ಜಾರಕಿಹೊಳಿ ಸುತ್ತಾನೆ. ಈಗ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿದ್ದಾರೆ. ಕಾರಣ ನಂಬರ್ ಒನ್, ಇವತ್ತು ಬೆಳಗಾವಿನಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಒಟ್ಟಿಗೆ ನಲವತ್ತು ಜನ ಡೆಲಿಗೇಟ್ಸ್ ಬರ್ತಾ ಇದ್ದಾರೆ. ಅವರ ಮುಂದೆ ಕಾಂಗ್ರೆಸ್ ಪಕ್ಷ ಬಹಳ ಒಗ್ಗಟ್ಟಿಂದ ಕೂಡಿದೆ ಅಂತ ತೋರಿಸ್ಲಿಕ್ಕೋ ಅಥವಾ ಹಂಡ್ರೆಡ್ ಪರ್ಸೆಂಟ್ ಸೈಲೆಂಟ್ ಆಗಿದ್ದಾರೋ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದಾರೆ, ಇತಿಹಾಸ ನಿರ್ಮಿಸುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈ ಕಾರ್ಯಕ್ರಮವೂ ಸಹಿತ ಶತಮಾನೋತ್ಸವ ಕಾರ್ಯಕ್ರಮ. ಗಾಂಧಿ ತಮ್ಮ ಅಧ್ಯಕ್ಷತೆಯಲ್ಲಿ ಸ್ವತಂತ್ರ ಹೋರಾಟವನ್ನು ಮಾಡಿದಂತಹ ಬೆಳಗಾವಿಯ ಕಾರ್ಯಕ್ರಮ. ಹಾಗಾಗಿ ಎಲ್ಲರೂ ಸೈಲ ಸೈಲೆಂಟ್ ಆಗಿದ್ದಾರೆ, ಎಲ್ಲರೂ ಸಹಿತ ಯೂನಿಟ್ ಆಗಿದ್ದಾರೆ. ನಂಬರ್ ಟೂ, ಡಿ ಕೆ ಶಿವಕುಮಾರ್ ಅವರು ಬಹಳ ಸೈಲೆಂಟ್ ಆಗ್ತಾ ಇದ್ದಾರೆ, ತ್ಯಾಗದ ಮಾತಾಡ್ತಾ ಇದ್ದಾರೆ. ಹಾಗೂ ನೇರವಾಗಿ ಸತೀಶಣ್ಣ ಜಾರಕಿಹೊಳಿ ಅವರ ಮನೆಗೆ ಹೋಗಿ ಅವರನ್ನು ಭೇಟಿ ಮಾಡಿ ಅವರಿಗೆ ಜವಾಬ್ದಾರಿಗಳನ್ನು ಕೊಟ್ಟು ಅವರನ್ನು ಈ ಕಾರ್ಯಕ್ರಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ. ಯಾಕೆ ಹೇಳಿ? ಅವರು ಉಸ್ತುವಾರಿ ಸಚಿವರು, ಅವರೊಟ್ಟಿಗೆನೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ನಡೀತಿರೋದು ಬೆಳಗಾವಿಲನಲ್ವಾ? ನಂಬರ್ ತ್ರೀ, ಕಳೆದ ವಾರ ಎ ಐ ಸಿ ಸಿ ಅಧ್ಯಕ್ಷರು ಯಾರೂ ಸಹಿತ ತುಟಿ ಪಿಟಿಕನ್ನಂಗಿಲ್ಲ, ಯಾವಾಗ ಎಲ್ಲಿ ಯಾರನ್ನ ಕೂರಿಸ್ಬೇಕು ಯಾರನ್ನ ಇಳಿಸ್ಬೇಕು ಅಂತ ಹೈಕಮಾಂಡಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಎಲ್ಲ ನಾವೆಲ್ಲ ರೆಡಿ ಇದ್ದೀವಿ, ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನ ನೀವು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಇದರ ಅರ್ಥ ಏನು? ನಿಮಗೂ ಸಹಿತ ಅವಕಾಶ ಇದೆ, ಕಾಲ ಬಂದಾಗ ಅದಕ್ಕೆ ವ್ಯವಸ್ಥೆ ಮಾಡೋಣ, ಆರಾಮಾಗಿರ್ರಿ ಅಂತ. ಸ್ನೇಹಿತರೆ, ಅದಕ್ಕಿಂತ ಮುಖ್ಯವಾಗಿ ನಾನು ಹೇಳಕೊಟ್ಟಿರೋದು ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಬಹಳ ಬುದ್ಧಿವಂತಿಕೆಯಿಂದ ಹೈಕಮಾಂಡ್ ಒಟ್ಟಿಗೆ ಮೂರು ಸುತ್ತಿನ ಮಾತುಕತೆಯನ್ನ ಆಡಿದಾರಂತೆ. ಯಾವುದ್ರ ಬಗ್ಗೆ? ಕೆ ಪಿ ಸಿ ಸಿ ಬದಲಾವಣೆ ಬಗ್ಗೆ, ಹಾಗೂ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ, ಹಾಗೂ ಮುಂದಿನ ಮುಖ್ಯಮಂತ್ರಿಯ ಬಗ್ಗೆ. ಇವೆಲ್ಲವೂ ಸಹಿತ ಇವೆಲ್ಲವೂ ಸಹಿತ ಇವರಿಗೆ ಪೂರಕವಾಗಿರೋದ್ರಿಂದ, ಅಂದ್ರೆ ಕೆ ಪಿ ಸಿ ಸಿ ಬದಲಾವಣೆ ಆಗಬೇಕು ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು. ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ. ಉದಾಹರಣೆಗೆ ಈ ಸಿ ಎಂ ಸಿದ್ದರಾಮಯ್ಯನವರು ಬದಲಾದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಇಟ್ಕೊಳ್ಳಿ. ಆಗ ಆ ಕೆ ಪಿ ಸಿ ಸಿ ಅಧ್ಯಕ್ಷತೆ ಸ್ಥಾನ ಖಾಲಿ ಆಗುತ್ತೆ. ಆಗ ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೈಕಮಾಂಡ್ ಒಪ್ಪಿಗೆ ಕೊಟ್ಟ ನಂತರವೇ ಇವರು ಸೈಲೆಂಟ್ ಆಗಿದ್ದಾರೆ ಅಂತ ಬಲ್ಲ ಮೂಲಗಳಿಂದ ನಮಗೆ ತಿಳಿದು ಬಂದಿದೆ. ಹಾಗಾದ್ರೆ ಮುಂದಿನ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರು? ಸೈಲೆಂಟ್ ಸತೀಶ್ ಅಣ್ಣ ಜಾರಕಿಹೊಳಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಯಾರು? ಸತೀಶ್ ಅಣ್ಣ ಜಾರಕಿಹೊಳಿ. ಈಗ ರಾಜ್ಯದ ರಾಜಕೀಯದ ಬೆಂಕಿ ರಾಜಕಾರಣ ಹೇಗಾಗಿದೆ ಅಂದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಅಂದ್ರೆ ಜಾರಕಿಹೊಳಿಯ ಸುತ್ತಮುತ್ತನೇ ಸುತ್ತಾ ಇದೆ.
ಡಿ ಕೆ ಶಿವಕುಮಾರ್ ಅವರ ಆಸೆ ಏನು? ಅವರು ಒಮ್ಮೆ ಮುಖ್ಯಮಂತ್ರಿ ಆಗ್ಬೇಕು ಅಂತ. ಅದಕ್ಕೂ ಕಾಲ ಕೂಡಿ ಬಂದಿರಬಹುದು. ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ರೆ ಮಾತ್ರ. ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷತೆಗೆ ರಾಜೀನಾಮೆ ಕೊಡ್ತಾರಾ? ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷರಾಗ್ತಾರಾ? ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ? ಈ ಎಲ್ಲ ವಿಚಾರಗಳನ್ನ ನಾನು ನಿಮಗೆ ತಿಳಿಸಿದ್ದೇನೆ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಚಾರ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಏನ್ ಹೇಳಿ? ಸೈಲೆಂಟ್ ಸತೀಶ್ ಅಣ್ಣ ವೈಲೆಂಟ್ ಆಗಿದ್ರು ಸೈಲೆಂಟ್ ಆಗ್ಲಿಕ್ಕೆ ಕಾರಣ ಈ ನಾಲ್ಕು ಪಾಯಿಂಟ್ ಅಂತ. ಇಲ್ಲಿವರೆಗೆ ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.